ಎಲ್ಲರಿಗೂ IQRA NEWS 24x7ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ್ ಪಟ್ಟಣದಲ್ಲಿ ಶ್ರೀ ಮಹಾಲಿಂಗೇಶ್ವರ ಜಾತ್ರೆಯು ಬಹು ಸಂಭ್ರಮದಿಂದ ಜರುಗುತ್ತದೆ. ಲಕ್ಷಾನುಗಟ್ಟಲೆ ಜನಸಮೂಹವೇ ಸೇರಿರುತ್ತದೆ. ತುಂಬಿದ ತೇರು, ಮರುತೇರು, ರಾಷ್ಟ್ರಮಟ್ಟದ ಕುಸ್ತಿಗಳು, ಹೀಗೆ 3-4 ದಿನಗಳವರೆಗೆ ಜನಜಂಗುಳಿಯಿಂದ ತುಂಬಿರುತ್ತದೆ. ಮರು ರಥೋತ್ಸವದ ನಿಮಿತ್ತ ಊರಿನ ತುಂಬೆಲ್ಲ ಬಯಲಾಟಗಳು, ಡೊಳ್ಳಿನ ಹಾಡುಗಳು, ಪಾರಿಜಾತ ಭಜನೆಗಳು, ರಸಮಂಜರಿ, ಚೌಡಿಕಿ ಪದಗಳು, ಗೀಗಿ ಪದಗಳು ಇಡೀ ಊರನ್ನು ಸಂಗೀತದಲ್ಲಿ ತೇಲುವಂತೆ ಮಾಡಿದ್ದವು. ಚನ್ನಗಿರೀಶ್ವರ ದೇವಸ್ಥಾನದ ಮುಂದೆ ನಂದಿ ಆಕಳು ಮಲಗಿ ಭಕ್ತರಿಗೆ ಇದು ಕೈಲಾಸದ ಶಿವನ ನಂದಿಯಂತೆ ಕಾಣುತ್ತಿತ್ತು. ಸುತ್ತಮುತ್ತಲಿನ ಹಳ್ಳಿಗಳಿಂದ ಅಪಾರ ಜನಸ್ತೋಮ ಹರಿದು ಬಂದಿತ್ತು. ಬೇರೆ ಬೇರೆ ಊರುಗಳಿಂದ ಬಂದ ಭಕ್ತರಿಗೆ ಹಲವು ಕಡೆಗಳಲ್ಲಿ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಪೊಲೀಸ್ ಬಿಗಿ ಬಂದೋಬಸ್ತ್. 3 ದಿನಗಳ ಜಾತ್ರಾ ಮಹೋತ್ಸವದಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆ ಇರುವುದರಿಂದ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಸಂಭವಿಸದಂತೆ ಬನಹಟ್ಟಿ ಸಿಪಿಐ ಸಂಜೀವ್ ಬಳಗಾರ್, ಬನಹಟ್ಟಿ ಎಸ್ಐ ಶಾಂತಹಳ್ಳಿ, ಸ್ಥಳೀಯ SI Kiran Sattigeri, crime SI Madhu L ಅವರು ಮುಂಜಾಗೃತವಾಗಿ ಎಲ್ಲ ವೃತ್ತ ಮತ್ತು ಜನದಟ್ಟಣೆ ಸ್ಥಳಗಳಲ್ಲಿ ಹೆಚ್ಚಿನ ಪೊಲೀಸ್ ಸಿಬ್ಬಂದಿ ನೇಮಿಸಿದ್ದರು. ಅಲ್ಲಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದರು. ಒಟ್ಟಿನಲ್ಲಿ 3 ದಿನಗಳ ಜಾತ್ರೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಎಚ್ಚರಿಕೆ ವಹಿಸಿ ಜಾತ್ರೆಯು ಅತಿ ಸಂಭ್ರಮದಿಂದ ನಡೆಯಲು ಎಲ್ಲ ರೀತಿಯಲ್ಲಿ ಸಹಕರಿಸಿದರು. ಪಟ್ಟಣದ ಡಬಲ್ ರಸ್ತೆಯಲ್ಲಿ ವಿವಿಧ ಬಗೆಯ ಆಟಿಕೆಗಳು ಜಾತ್ರೆಗೆ ಬಂದ ಜನರನ್ನು ಆಟಿಕೆಗಳಲ್ಲಿ ಮೈ ಮರೆಯುವಂತೆ ಮಾಡಿದರೆ, ಪಟ್ಟಣದ ಸುತ್ತೆಲ್ಲ ಒಂದೊಂದು ರೀತಿಯ ಸಾಮಾನುಗಳ ಅಂಗಡಿಗಳು ಬಂದು ಜನರನ್ನು ಸಂತಸಪಡಿಸಿದಲ್ಲದೆ ಯಾವ ರಸ್ತೆಗಳಲ್ಲಿ ತಿರುಗಾಡಿದರೂ ಜನಜಂಗುಳಿ ಮಾತ್ರ ತುಂಬಿ ತುಳುಕುತ್ತಿತ್ತು. ವ್ಯಾಪಾರಿಗಳು ತಮ್ಮ ವ್ಯಾಪಾರದಲ್ಲಿ ಸಂತಸ ಕಂಡರೆ, ಜನರು ವರ್ಷಕ್ಕೆ ಒಮ್ಮೆ ಬರುವ ಮಹಾಲಿಂಗೇಶ್ವರ ಜಾತ್ರೆಯಲ್ಲಿ ತಮಗೆ ಬೇಕಾದ ಸಾಮಾನುಗಳನ್ನು ಖರೀದಿಸುವಲ್ಲಿ ಮಗ್ನರಾಗಿದ್ದರು. ಒಟ್ಟಿನಲ್ಲಿ ಈ ವರ್ಷ ಜಾತ್ರೆಯ ಸಂಭ್ರಮ ಎಲ್ಲರಲ್ಲಿಯೂ ಹರುಷ ತುಂಬಿತ್ತು. Bureau report, IQRA NEWS, Mahalingapura.